ಇವತ್ತು ಶ್ರೀ ಕ್ಷೇತ್ರ ಮಧೂರು ದೇವಸ್ಥಾನದಲ್ಲಿ 32 ವರ್ಷದ ನಂತರ ನಡೆಯುವಂಥ ಈ ಒಂದು ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯ ಈ ಸಂದರ್ಭದಲ್ಲಿ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬ್ರಹ್ಮಕಲಶೋತ್ಸವದ ಒಂದು ಶುಚಿತ್ವದ ಈ ಕಾರ್ಯಕ್ರಮದಲ್ಲಿ ಶುಚಿತ್ವದ ಒಂದು ಜವಾಬ್ದಾರಿಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾಯೋಜಕತ್ವದಲ್ಲಿ ನಡೆಯುವಂತಹ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳು ಮತ್ತು ಶೌರ್ಯ ವಿಭಾಗಕ್ಕೆ ಒದಗಿಸಿಕೊಟ್ಟಿದ್ದಾರೆ. ಬಹುಶಃ ಪ್ರಾರಂಭದ ದಿನದಿಂದ ಕೊನೆಯವರೆಗೆ ದಿನಕ್ಕೆ ಸುಮಾರು 300ರಿಂದ 400 ಜನ ಒಕ್ಕೂಟದ ಸದಸ್ಯರುಗಳು ಭಾಗವಹಿಸಿ ಸಂಪೂರ್ಣವಾಗಿ ಬೆಳಗ್ಗಿನಿಂದ ಸಂಜೆಯವರೆಗೆ ಇದರ ಶುಚಿತ್ವದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ದಿನಕ್ಕೆ ಒಂದರಂತೆ ಪ್ರತಿ ತಾಲೂಕಿನ ಬೇರೆ ಬೇರೆ ವಿಭಾಗದಿಂದ ಬಹಳಷ್ಟು ನಮ್ಮ ಸ್ವಯಂ ಸೇವಕರು ಬಂದು ದೇವರ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಅದ್ಭುತವಾದಂಥ ಈ ಒಂದು ಕಾರ್ಯಕ್ರಮ ರಾಜ್ಯದ ಬೇರೆ ಬೇರೆ ಕೇರಳ ಹಾಗೂ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಹಳಷ್ಟು ಭಕ್ತರು ದಿನಕ್ಕೆ 50,000ದಿಂದ 1 ಲಕ್ಷ ಜನರವರೆಗೆ ಭಕ್ತರು ಬಂದು ಸ್ವಾಮಿಯ ಈ ಒಂದು ದರ್ಶನವನ್ನು ಪಡೆಯುತ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಹಳಷ್ಟು ಸೇವೆಗಳನ್ನು, ಬಹಳಷ್ಟು ಜನರಿಗೆ ಸೇವೆಗಳನ್ನು ಒದಗಿಸುವಂಥ ಒಂದು ಸೌಭಾಗ್ಯ ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಸಿಕ್ಕಿದೆ. ಇದೊಂದು ಅದ್ಭುತವಾದ, ಅತ್ಯದ್ಭುತವಾದ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ವಿಶೇಷವಾಗಿ ಎಲ್ಲ ಜನರಿಗೂ ಇದು ಒಂದು ಅವಿಸ್ಮರಣೀಯ ದಿನ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಎಲ್ರಿಗೂ ಈ ಒಂದು ಅವಕಾಶ ಸಿಗೋದಿಲ್ಲ. ಈ ಒಂದು ಅವಿಸ್ಮರಣೀಯ ಸಂದರ್ಭದಲ್ಲಿ ಇದನ್ನು ಬಹಳ ಉತ್ಸುಕತೆಯಿಂದ, ಬಹಳ ಭಕ್ತಿಯಿಂದ ಜನರು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಬರುವಂಥ ಭಕ್ತರುಗಳು ಕೂಡ ಬಹಳ ಒಂದು ದೇವರ ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನ್ನದಾನದ ವ್ಯವಸ್ಥೆಯಲ್ಲಿ ಶುಚಿತ್ವದ ಒಂದು ಜವಾಬ್ದಾರಿಯನ್ನು ಕೂಡ ಸುಮಾರು 4 ಕಡೆಗಳಲ್ಲಿ ನಮ್ಮ ಪ್ರಗತಿ ಬಂಧು ಒಕ್ಕೂಟದವರು ಮತ್ತು ಶೌರ್ಯ ತಂಡದವರು ಬಹಳ ಯಶಸ್ವಿಯಾಗಿ ಅದನ್ನು ನಿರ್ವಹಿಸ್ತಾ ಇದ್ದಾರೆ. ಸಂಪೂರ್ಣ ಜವಾಬ್ದಾರಿ ಶುಚಿತ್ವದ ಅನ್ನದಾನದ ಅನ್ನಛತ್ರದಲ್ಲಿರುವಂಥ ಸಂಪೂರ್ಣ ಶುಚಿತ್ವದ ಜವಾಬ್ದಾರಿಯನ್ನು ಈ ಒಕ್ಕೂಟಗಳು ಬಹಳ ಉತ್ಸುಕತೆಯಿಂದ ನಿರ್ವಹಿಸ್ತಾ ಇದ್ದಾರೆ. ಬೆಳಿಗ್ಗೆ ಬಂದವರು ರಾತ್ರಿ ಮುಗಿಯುವವರೆಗೆ ಈ ಒಂದು ಸೇವೆಯನ್ನು ಮಾಡಿಕೊಂಡು ದೇವರಿಂದ ಇದನ್ನು ಅದರೊಟ್ಟಿಗೆ ಅವರು ಸಮವಸ್ತ್ರ ತಾವೇ ಅದನ್ನು ತಯಾರು ಮಾಡಿಕೊಂಡು ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಯಶಸ್ಸಿಗೆ ಬಹಳಷ್ಟು ಸಮವಸ್ತ್ರಗಳನ್ನು ಧರಿಸಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಯಶಸ್ಸು ಬಹಳ ಅತ್ಯದ್ಭುತವಾಗಿದೆ ಅಂತ ಹೇಳಲಿಕ್ಕೆ ಬಹಳ ನಾನು ಸಂತೋಷ ಪಡ್ತಾ ಇದ್ದೇನೆ.
ನಾನು ತಾರಾನಾಥ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬದಿಯಡ್ಕ ವಲಯ ವಿದ್ಯಾಗಿರಿ ಒಕ್ಕೂಟದ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ವಸಹಾಯ ಸಂಘಗಳ ನೇತೃತ್ವದಲ್ಲಿ ಮಧೂರು ಕ್ಷೇತ್ರದಲ್ಲಿ ನಡೆಯುವಂತಹ ಮೂಡಪ್ಪ ಸೇವೆ ಹಾಗೂ ಅಷ್ಟಬಂಧ ಬ್ರಹ್ಮಕಲಶದ ಸಂಪೂರ್ಣ ಜವಾಬ್ದಾರಿಯನ್ನು, ಶುಚಿತ್ವದ ಜವಾಬ್ದಾರಿಯನ್ನು ಧರ್ಮಸ್ಥಳ ಸ್ವಸಹಾಯ ಸಂಘದವರು ವಹಿಸಿಕೊಂಡು ಭಾರಿ ಅಚ್ಚುಕಟ್ಟಾಗಿ ದಿನಕ್ಕೆ ಕಡಿಮೆಯಲ್ಲಿ 4 ಕಡೆ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಒಂದು ಕಡಿಮೆ ಅಂದರೂ 400-450 ಜನ ಭಾಗಿಗಳಾಗಿರ್ತಾರೆ. ಇವತ್ತಿಗೆ 8 ದಿವಸ ಇದೇ ರೀತಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ನಡೆಯುವಂತಹ ಎಲ್ಲ ಸ್ವಚ್ಛತಾ ಕಾರ್ಯಗಳನ್ನು ಭಾರಿ ಅಚ್ಚುಕಟ್ಟಾಗಿ ನಮ್ಮ ಸ್ವಸಹಾಯ ಸಂಘಗಳ ಸದಸ್ಯರುಗಳು ಮಾಡಿರುತ್ತಾರೆ. ಇನ್ನೂ ಕೂಡ 3 ದಿವಸ ಇನ್ನೂ ಕೂಡ ಜರುಗುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಸ್ವಸಹಾಯ ಸಂಘಗಳ ಎಲ್ಲ ಸದಸ್ಯರು ಭಾರಿ ಒಗ್ಗಟ್ಟಾಗಿ ಶೌರ್ಯ ವಿಪತ್ತು ಘಟಕವಾಗಲಿ, ಸ್ವಸಹಾಯ ಸಂಘಗಳ ಮಹಿಳಾ ಸದಸ್ಯರಾಗಲಿ, ಅದೇ ರೀತಿ ಪುರುಷ ಸದಸ್ಯರುಗಳು ಎಲ್ಲರೂ ಕೂಡ ಭಾರಿ ಒಗ್ಗಟ್ಟಿನಿಂದ ಸ್ವಚ್ಛತಾ ಕಾರ್ಯವನ್ನು ಮುಗಿಸಿರುತ್ತಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನಮಗೆ ಅಂದರೆ ನಾವು, ನನ್ನ ಹೆಸರು ರತ್ನಾವತಿ, ನಾನು ಕಡಮಲ ಒಕ್ಕೂಟದ ಅಧ್ಯಕ್ಷೆ, ಬದಿಯಡ್ಕ ವಲಯದಿಂದ ಬಂದಿದ್ದೇವೆ. ಅಂದರೆ ಈಗಾಗಲೇ ನಮಗೆ ಅಂದರೆ ಇದೊಂದು ಸಿಕ್ಕಿದ ಒಂದು ಒಳ್ಳೆಯ ಅವಕಾಶ ಹಾಗೂ ನಮಗೆ ಮಧೂರು ಮಹಾಗಣಪತಿಯ ಸೇವೆಯನ್ನು ಮಾಡಲಿಕ್ಕೆ ಈ ಭಾಗ್ಯ ಒಂದು ಸಿಕ್ಕಿದೆ. ಇದನ್ನು ನಮ್ಮ ಸಂಘದ ಎಲ್ಲ ಸದಸ್ಯರು ಸಂತೋಷದಿಂದ ಸ್ವೀಕರಿಸಿ ನಾವು ಇಲ್ಲಿ ಮಹಾಗಣಪತಿಯ ಸೇವೆಯನ್ನು ನಮ್ಮಿಂದ ಅಳಿಲ ಸೇವೆ ನಾವಿವತ್ತು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇವೆ. ಅದನ್ನು ನಮ್ಮಲ್ಲಿ ಸಾಧ್ಯವಾದಷ್ಟು ಸಣ್ಣ ಅಳಿಲ ಸೇವೆ ಅಂತ ಸ್ವಲ್ಪ ಮಟ್ಟಿಗೆ ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನಾವು ಇವತ್ತು ಶ್ರೀ ಮದನಂತೇಶ್ವರ ದೇವಸ್ಥಾನ ಮಧೂರು ಇಲ್ಲಿ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೇವೆ. ಸುಮಾರು 10 ದಿನಗಳ ಕಾರ್ಯಕ್ರಮ ಆಗಿದ್ದು 26ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಇಲ್ಲಿ ಕಾರ್ಯಕ್ರಮ ಎಲ್ಲ. ಅಲ್ಲಿ ತುಂಬ ಭಕ್ತಾದಿಗಳು ಬಂದು ಅವರವರಿಗೆ ಆಗುವಷ್ಟು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಸದಸ್ಯರು ಸೇರಿ ಇಡೀ ದಿವಸ ವಿದ್ಯಾಗಿರಿ ಕಾರ್ಯಕ್ಷೇತ್ರದಿಂದ ನಮ್ಮ ಬದಿಯಡ್ಕ ವಲಯದಿಂದ ತುಂಬ ಮಂದಿ ಸದಸ್ಯರು ಬಂದು ನಾವು ಇಡೀ ದಿವಸ ಇಲ್ಲಿ ದೇವರ ಒಂದು ಸೇವೆಯನ್ನು ಮಾಡುವ ಸಂಕಲ್ಪ ಮಾಡಿಕೊಂಡಿದ್ದೇವೆ. ಅದೇ ರೀತಿ ಎಲ್ಲ ಭಕ್ತರು ಸೇರಿ ನಾವು ನಮಗೆ ಕೈಲಾಗುವಷ್ಟು ಸೇವೆಯನ್ನು ಮಾಡ್ತಾ ಇದ್ದೇವೆ. ಸೊ ಇದೊಂದು ಭಾಗ್ಯ ಅಂತೇಳಿ ಹೇಳ್ಬೋದು ನಮಗೆ. ಅಂದರೆ ನಾವು 32 ವರ್ಷಗಳಿಗಿಂತ ಮುಂಚೆ ಇದು ಆಗಿತ್ತು ಅಂತೇಳಿ ಹೇಳ್ತಾರೆ ಮೂಡಪ್ಪ ಸೇವೆ ಅನ್ನೋದು. ನಮ್ಮ ಈ ಒಂದು ಕಾಲದಲ್ಲಿ ನಮ್ಮ ಕಣ್ಣ ಮುಂದೆ ನಡೀತಾ ಇರೋದು ನಮಗೆ ಅತ್ಯಂತ ಸೌಭಾಗ್ಯವನ್ನು ಕೊಡುವಂತಹ ಒಂದು ಕ್ಷಣವಾಗಿದೆ ಅಂತ ಹೇಳಿ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ನಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
പ്രിയപ്പെട്ടവരെ, എൻ്റെ പേര് ബിജു കപ്പണ. മധൂർ അഷ്ടബന്ധ ബ്രഹ്മകലശോത്സവത്തിൻ്റെ ഭാഗമായും അതുപോലെ തന്നെ മൂടപ്പ സേവയുടെ ഭാഗമായി മഹോത്സവത്തിൻ്റെ ഭാഗമായി ഇന്ന് 9 നാൾ പിന്നിട്ടിരിക്കുകയാണ്. ഈ 9 നാളും പിന്നെ ശൗര്യ ടീം മധൂർ യൂണിറ്റിൻ്റെ എല്ലാ മെമ്പർമാരും ഈ ഉത്സവത്തിൻ്റെ സജീവ സാന്നിധ്യത്തിലുണ്ട്. അതായത് ധർമ്മസ്ഥല ഗ്രാമാഭിവൃദ്ധി യോജനയുടെ കീഴിലുള്ള സേവ എന്ന് പറയുന്നത് നമുക്ക് ഭക്തന്മാർ കഴിച്ച ശേഷമുള്ള പ്ലേറ്റുകൾ ക്ലീൻ ചെയ്ത് നല്ല വൃത്തിയോടെ വീണ്ടും അവരെ ഏൽപ്പിക്കുക എന്നുള്ള ഒരു ദൗത്യം നമ്മളെ ഏൽപ്പിച്ചിരിക്കുകയാണ്. ഈ ദൗത്യം വളരെ മനോഹരമായി ചെയ്യുവാൻ ഈ 9 നാൾ പിന്നിടുമ്പോഴും നമുക്ക് കഴിഞ്ഞു. അതുപോലെ തന്നെ ഗ്രാമാഭിവൃദ്ധി യോജനയുടെ കാസർഗോഡ് ജില്ലയിലെ മുഴുവൻ സംഘ അംഗങ്ങളും ഈ സേവയിൽ പങ്കെടുക്കുന്നുണ്ട്. എല്ലാവരും നല്ല രീതിയിൽ സേവ ചെയ്യുന്നുണ്ട്. 9 നാളുകൾ പിന്നിട്ടിരിക്കുകയാണ്. നമ്മൾ പ്രതീക്ഷിക്കുന്നതിനെക്കാട്ടും അപ്പുറമുള്ള ഭക്തന്മാരാണ് ഇവിടെ ഭക്ഷണശാലയിൽ എത്തിച്ചുകൊണ്ടിരിക്കുന്നത്. അവരുടെ പ്ലേറ്റുകളും അത് വൃത്തിയാക്കി സൂക്ഷിക്കുവാൻ നമ്മളെ ഗ്രാമാഭിവൃദ്ധി യോജനയുടെ പല ഭാഗങ്ങളിൽ നിന്നുള്ള ഒക്കൂട്ട സഭകൾ അംഗങ്ങൾ ഇവിടെ എത്തിച്ചേരാറുണ്ട്. അവർ രാവിലെ മുതൽ രാത്രി 12 മണി വരെ എല്ലാ പണികളും വളരെ വൃത്തിയോടുകൂടി വളരെ ഭംഗിയോടുകൂടി ചെയ്ത് സേവ ചെയ്യുകയാണ്.